ಇಲ್ಲಿ ಶಾಪಿಂಗ್ ಆಯಿತು. Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವೈಟ್ ನೋಡ, ತೂಕ ನೋಡೋದೇ ಆಗೋಗತ್ತೆ ನನ್ನ ಮಗಂದು. ತುಂಬ ಈ ನಡುವೆ ದಪ್ಪ ಆಗ್ಬಿಟ್ಟವನೆ, ಅದಕ್ಕೋಸ್ಕರ ಹೀಗೆ ಹೊತ್ತು ಹೋಗಿ ಸೈಕಲ್ ತುಳಿತಾನೆ. ಅಂದರೆ ನಾವು ಮಾಡಿ ಮೇಲೆ ಸೈಕಲ್ ಇಕ್ಕಿದ್ದೀವಿ, ವಾಕಿಂಗ್ ಸೈಕಲ್ಲು, ಜಿಮ್ ಸೈಕಲ್ ಇಕ್ಕಿದ್ದೀವಿ. ಹೋಗಿ ಮಾಡಿ ಮೇಲೆ ಹೋಗಿ ವಾಕ್ ಮಾಡ್ಕೊಂಬರ್ತಾನೆ. ಸ್ವಲ್ಪ ಒಂದು ಮೂರು ಕೆ ಜಿ ಸಣ್ಣ ಆಗವನೆ, ಅದಕ್ಕೆ ಚೆಕ್ ಅವಾಗವಾಗ ಚೆಕ್ ಮಾಡ್ಕೊತಾ ಇರ್ತಾನೆ. ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಟಿಫನ್ ಇವತ್ತು ದೋಸೆ ಮತ್ತು ಸಾಗು ಮಾಡಿದ್ವಿ. ಇವಾಗ ಹೋಗ್ಬೇಕು. ಏನು ಇವತ್ತು ನಾನು ಚಿಕ್ಕಪೇಟೆಗೆ ಮೆಟ್ರೋ ಮೆಟ್ರೋಲ್ಲಿ ಹೋಗ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಹೋಗ್ಬೋದು. ಮೆಟ್ರೋ ಸ್ಟೇಷನ್ನಿಂದ ವಾಪಸ್ ನಾನು ಚಿ ಲಾಲ್ ಬಿಲ್ಡಿಂಗ್ ಮೇಲೆ ಬರ್ತೀನಿ. ಅಲ್ಲಿ ಚರ್ಮುರಿ ತುಂಬ ಚೆನ್ನಾಗಿರತ್ತೆ, ಟೇಸ್ಟ್ ಆಗಿರತ್ತೆ. ನನಗೆ ತುಂಬ ಹೊಟ್ಟೆ ಹಸಿವು ಆಗ್ತಾಯಿತ್ತು, ಅದಕ್ಕೋಸ್ಕರ ಚರ್ಮುರಿ ಟೇಸ್ಟ್ ಮಾಡಿದ್ದೆ ಅಂದ್ಬಿಟ್ಟು ಬೋಟಿ ಮಸಾಲ ತೊಗೊಂಡಿದ್ದೀನಿ. ಬೋಟಿ ಮಸಾಲಕ್ಕಿಂತ ಚರ್ಮುರಿ ತುಂಬ ಚೆನ್ನಾಗಿರತ್ತೆ. ಅಲ್ಲಿ ತೊಗೊಂಡು ತಿನ್ಕೊಂಡು ವಾಪಸ್ ನಮ್ಮ ಅಮ್ಮವ್ರ ಶಾಪಿಗೆ ಬಂದಿದ್ದೀನಿ. ಅಲ್ಲಿ ನಾನು ಟೈಮ್ ಟೈಮ್ ಬೇರೆ ಆಗಿತ್ತಲ್ವ, ಅದಕ್ಕೆ ಊಟ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ತಮ್ಮ ನಟ್ರಾಜ್ ಹೋಟ್ಲಿಗೆ ಬಂದಿದ್ವಿ. ತುಂಬ ಚೆನ್ನಾಗಿರತ್ತೆ. ಆನಿಯನ್ ದೋಸೆ, ಮಸಾಲೆ ದೋಸೆ, ಇಡ್ಲಿ ಎಲ್ಲ ಚೆನ್ನಾಗಿರತ್ತೆ. ನಾವಿವಾಗ ಇಬ್ಬರು ಇಡ್ಲಿ ತೊಗೊಂಡಿದ್ವಿ, ಆರ್ಡ್ರ್ ಮಾಡಿದ್ದೀವಿ. ಇಡ್ಲಿ ಚಟ್ನಿ, ಕೆಂಪು ಚಟ್ನಿ. ಇವಾಗ ಆನಿಯನ್ ದೋಸೆ ತೊಗೊಂಡಿದ್ದೀವಿ, ಹಾಫ್ ಹಾಫ್ ತೊಗೊಂಡಿದ್ದೀವಿ. ಇವಾಗ ಇಲ್ಲಿ ತಿಂದ್ಬಿಟ್ಟು ವಾಪಸ್ಸು ಶಾಪ್ ಹತ್ರ ಹೋಗ್ಬೇಕು ನಾನು. ಇಡ್ಲಿಗೆ ಬೇಕಾಗಿದ್ರೆ ತುಪ್ಪ ಕೇಳಿದ್ರೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ತೊಗೊತಾರೆ. ನಾರ್ಮಲ್ ಇಡ್ಲಿ ರೇಟ್ ಇರತ್ತೆ, ಎಕ್ಸ್ಟ್ರಾ ಆದರೆ ಫಿಫ್ಟಿ ತೊಗೊತಾರೆ ತುಪ್ಪಕ್ಕೆ. ನಾನು ಮಸಾಲೆ ಆನಿಯನ್ ದೋಸೆಗೆ ಪುಡಿ ಪುಡಿ ಹಾಕ್ಕೊಟ್ಟಿರ್ತಾರೆ. ಅದು ಸ್ವಲ್ಪ ಸ್ವೀಟ್ ಸ್ವೀಟ್ ಥರ ಇರುತ್ತೆ, ಚೆನ್ನಾಗೂ ಇರುತ್ತೆ. ಸ್ವೀಟ್ ಸ್ವೀಟ್ ಥರ ತಿನ್ನೋರಿಗೆ ಇಷ್ಟ ಆಗುತ್ತೆ. ಗರಿ ಗರಿಯಾಗಿರುತ್ತೆ. ಬಟಾಣಿ ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿರ್ತಾರೆ. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡೆ, ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕು. ಇದು ಫುಡ್ ಸ್ಟ್ರೀಟ್ ಅಂತೀವಿ. ಎಲ್ಲ ಇಡ್ಲಿ, ದೋಸೆ, ಸ್ವೀಟು, ಹಾಲು, ಬಾದಾಮಿ ಹಾಲು ಎಲ್ಲ ಇರತ್ತೆ. ನಿಮಗೆ ಫುಡ್ ಸ್ಟ್ರೀಟಲ್ಲಿ ಹೆಂಗಿರತ್ತೋ ಎಲ್ಲ ಥರ ಇರತ್ತೆ. ಇವಾಗ ಮನೆಗೆ ಬಂದು ರೀಚ್ ಆಗಿದ್ದೀನಿ. ಬರ್ಗರ್ ತರ್ಸಾರೆ, ವೆಜ್ ಬರ್ಗರ್ ತ ಬರ್ಗರ್ ತರಿಸಿದ್ರು. ಚೀಸ್ ಬರ್ಗರು ಇಷ್ಟಪಡ್ತೀನಿ, ಚೀಸ್ ಬರ್ಗರ್ ಅಂದರೆ ಇಷ್ಟಪಡ್ತೀನಿ, ನನಗೋಸ್ಕರ ತರಿಸಿದ್ರು. ಇವಾಗ ಊಟ ಮುಗಿಸ್ಕೊಂಡು ಬರ್ಗರ್ ತಿಂತಾ ಇದ್ವಿ ಎಲ್ಲರೂ. ಓಹ್, ಚೀಸ್ ಬರ್ಗರ್.
ಚೀಸೇ ಬಂದಿಲ್ಲ ಆಚೆ.
ಹಾ, ಚೀಸ ಏನಿದು? ಮಯನೀಸಾ?
ಮಯೋನೀಸ್.
Nick ನಾಯಿ ಕ್ಲಾಸ್
ಉತ್ತ ಸಾಮಾನ್.
ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿರ್ತೀವಿ. ಸುಮ್ಮನೆ ಫನ್ನಾಗಿ ಮಾತಾಡ್ಕೊಂಡು ಕುತ್ಕೊಂಡಿರ್ತೀವಿ. ಹನ್ನೆರಡು ಗಂಟೆ ಆಗುತ್ತೆ, ಒಂದು ಗಂಟೆ ಆಗುತ್ತೆ. ಆ ಶಬ್ದ ಅಂತೂ ಮಲಗಿರೋರೆಲ್ಲ ಎದ್ದು ಬರ್ತಾ ಇರ್ತಾರೆ, ಆ ಥರ ಇರತ್ತೆ. ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡಿರ್ತೀವಿ, ಚೆನ್ನಾಗೂ ಇರತ್ತೆ.
Hi, welcome to Lakshmi Suresh cooking channel. ಇವತ್ತು ನಮ್ಮ ಅಮ್ಮವ್ರ ಮನೇಲೇ ಇದ್ದೀನಿ. ನಿನ್ನೆ ಬಂದಿರೋದು, ಇವ ನಿನ್ನೆ ಬಂದು ಇವತ್ತು ಇದ್ದೀವಿ. ಸ್ವಲ್ಪ ಶಾಪಿಂಗ್ ಹೋಗ್ಬೇಕಾಗಿತ್ತು. ನಾನು, ಲಾವಣ್ಯ, ಸ್ವಾತಿ, ಸ್ವೀಟಿ ನಾಲ್ಕು ಜನ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಇವಾಗ ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. zudio ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ನಾವು ಮನೆಯಿಂದ ಹೋಗೋಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಗಿತ್ತು. ಅಷ್ಟರೊಳಗಡೆ ಪಂಡನ್ನ ಕಾ ಸ್ಕೂಲಿಂದ ಬಿಟ್ಟಿದ್ರು. ಹಂಗೆ ಹೋಗಿ ಅವನ್ನ ಪಂಡನ್ನ ಪಿಕ್ ಮಾಡಿಕೊಂಡು zudio ಗೆ ಬಂದಿದ್ದೀವಿ. ನಮಗೆ ಇನ್ನು ಮನೆಯಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ, ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಇವಾಗ ಬಂದು ರೀಚ್ ಆಗಿದ್ದೀವಿ. ಒಳಗಡೆ ಹೋಗಬೇಕು ನಾವು.
zudio ಗೆ ಬಂದಿದ್ದೀವಿ.
ಸ್ಟಾರ್ಟ್ ಮಾಡಿದ್ದೀವಿ ಶಾಪಿಂಗ್ ಮಾಡೋಕ್ಕೆ. ನಾವು ಫಸ್ಟು ಕುರ್ತಾಸ್ ನೋಡೋಣ ಅಂದ್ಬಿಟ್ಟು ಮೇಯ್ನು ಸ್ಲಿಪ್ಪರ್ಸಿಗೆ ಬಂದಿರೋದು. ಕುರ್ತಾಸ್ ನೋಡೋಣ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಒಬ್ಬ ಇನ್ನು ಮಿಕ್ಕಿರೋರು ಟಾಪ್ಸ್ ನೋಡ್ತಾಯಿದ್ರು. ನಾವು ಮೂರು ಜನ ಮೂರು ಜನ ಡಿವೈಡ್ ಆಗಿದ್ದೀವಿ. ನಾಲ್ಕು ಜನ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ನೋಡಿ ಸೆಲೆಕ್ಟ್ ಮಾಡ್ತಾಯಿದ್ರು. ನನಗೂ ಹೇಳ್ತಾಯಿದ್ರು ಈ ಥರ ಹಾಕೋ ಅಂದ್ಬಿಟ್ಟು ಕೇ ಹೇಳ್ತಾಯಿದ್ರು. ನನಗೆ ಸೂಟ್ ಆಗಂಗೆ ಹಾಕ್ಕೊಬೇಕು, ಇಲ್ಲಾಂದರೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ದೀವಿ. ಚಿಂಟುನೂ ಬಂದಿದ್ದ, ಪಂಡುನೂ ಬಂದಿದ್ದ, ಇಬ್ಬರು ಬಂದಿದ್ದರು ಹುಡುಗರು. ಅವರು ನೋಡ್ತಾಯಿದ್ರು. ಅವ್ರದ್ದು ಇವಾಗ ಸ್ಟಾರ್ಟ್ ಆಗುತ್ತೆ ಗಲಾಟೆ, ಅಂದರೆ ತೀಟೆ ಮಾಡೋದು, ಅಷ್ಟು ಗಲಾಟೆ. ಲಾವಣ್ಯ ಕುರ್ತಾಸ್ ನೋಡ್ತಾಯಿದ್ರು. ರಮ್ಮಿನ್ಗೂ ನೋಡಿಕ್ಕಿದ್ದೆ. ಅಷ್ಟರೊಳಗಡೆ ಲಾವಣ್ಯ ಟ್ರೈ ಮಾಡಿ ಹಾಕೊಂಡ್ಮೇಲೆ ನೋಡಿ ತೊಗೊಳ್ಳೋಣ ಅಂದ್ಬಿಟ್ಟು ಇವರಿಬ್ಬರದು ಎಷ್ಟು ತೀಟೆ ಮಾಡ್ತಾರೆ ಅಂದರೆ ಒಂದು ಬಾಲ ಮಾತ್ರ ಇಲ್ಲ ಅಷ್ಟೇ, ಇಬ್ಬರು ಅಷ್ಟೇ ತೀಟೆ ಮಾಡ್ತಾರೆ. ಬೆಸ್ಟು ಅಂದರೆ ಸ್ಲಿಪ್ಪರ್ಸ್ ಪರ್ಚೇಸಿಂಗ್ ಮಾಡ್ಬೋದು, ಚೆನ್ನಾಗಿರತ್ತೆ. ಶೂಸ್ ಅಷ್ಟು ಶೂ ಅಷ್ಟೇ. ನಾವು ಸುಖಸಾಗರಲ್ಲಿ ಅದೇ ತೌಸಂಡ್ ರುಪೀಸ್ ಕೊಟ್ಟು ತೊಗೊತೀವಿ, ಇಲ್ಲ ಅದೇ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇರುತ್ತೆ, ತೊಗೊಬೋದು. ಎಲ್ಲ ಅಂದರೆ ಡಿಸೈನ್ಸ್ ಎಲ್ಲ ಇರುತ್ತೆ, ನಮಗೆ ತುಂಬ ಸ್ಮೂತಾಗಿ ಇರುತ್ತೆ. ನಾವೆಲ್ಲ ಸ್ಲಿಪ್ಪರ್ಸು ಎಲ್ಲ ಎಲ್ಲ ಆಯಿತು, ಶಾಪಿಂಗ್ ಆಯಿತು. ಇವಾಗ ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ಇನ್ನೇನು ಬಿಲ್ಲಿಂಗ್ ಮೂರು ಜನ ನಾಲ್ಕು ಜನದ ಬಿಲ್ಲಿಂಗ್ ಇರೋದು, ಒಬ್ಬೊಬ್ಬರದೇ ಮಾಡಿಸ್ತಾ ಇದ್ದೀವಿ ಬಿಲ್ಲಿಂಗು. ಬೆಸ್ಟು ಅಂದರೆ zudio ಲ್ಲಿ ತೊಗೊಳ್ಳಿ, ಬಟ್ಟೆನೂ ಅಷ್ಟೇ, ಬಟ್ಟೆನೂ ಚೆನ್ನಾಗಿರುತ್ತೆ, ಸ್ಲಿಪ್ಪರ್ಸು ಚೆನ್ನಾಗಿರುತ್ತೆ, ಬೆಸ್ಟು ಅನ್ಬೋದು.
ಲಾವಣ್ಯ ಅನ್ನು రమ్య ఇద్దరు తీసుకో, చాలా బాగుంది. అయ్యో, ఏమి లేదు దీంట్లో.
ಏం ಗೇಮು ಖಾರ ಜಾಸ್ತಿ ದಾಲ
ಜ್ಯಾದಾ ಜ್ಯಾದಾ.
ಅಮ್ಕು.
ಅಮ್ಮ ಅಮ್ಮ.
ಶಾಪಿಂಗ್ ಮುಗಿಸ್ಕೊಂಬಂದ್ವಿ. ಆಗೋಷ್ಟೊತ್ತಿಗೆ ಫೋರ್ ಓ ಕ್ಲಾಕ್ ಆಯ್ತು. ಅದಕ್ಕೋಸ್ಕರ ಊಟ ಮಾಡಿರ್ಲಿಲ್ಲ. ಇವಾಗ ಪಾನಿಪುರಿ ಗೋಲ್ಗಪ್ಪ ತಿನ್ಬಿಟ್ಟು ಹೋಗೋಣ ಅನ್ಬಿಟ್ಟು ಗೋಲ್ಗಪ್ಪ ತಿಂತಾ ಇದೀವಿ. ಅಯ್ಯೋ, ಉಳ್ಗಡ್ಡೆ ಎಂತೊಂದು పెట్టిస్తున్నాడా అప్ప.
ಬರೀ ಇಂಥದೇ.
వడ్డీ ఏ వడ్డీ కొట్టుకొని తినేది. భయ్యా ఆలు జాదా జాదా కావాలనా?
ಜ್ಯಾದಾ ಆಲೂ.
ఏం నీళ్ళు చాలా దప్ప అవుతుంది. ఏమైంది?
నీళ్ళు నొప్పి.
సిక్క నీకిను
ఏ మాట్లాడితే చెప్పు, ఏం అది ఏం క్లాస్ నీది? Ball pet class.
Ball pick ball pick.
ಇನ್ನೊಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ನಮಗೆ ಶಾಪಿಂಗ್ ಆಗಿರಲಿಲ್ಲ. ಅದಕ್ಕೆ ವೆಸ್ಟ್ ಸೈಡಲ್ಲಿ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಇವಾಗ ಇಲ್ಲಿ ನೋಡಿ ತೊಗೊಬೇಕು.
హలో, ఎట్లా అయిపోయినాం చూడు.
లేదు లేదు, సిక్స్ ఓ క్లాక్ వచ్చేస్తుంది.
ಸ್ವೀಟಿ ಶಾಪಿಂಗ್ ಮುಗಿಸ್ಕೊಂಡ್ರು Red ಸೈಡಲ್ಲಿ.
West side. But Jayanagar west side west ಸೈಡಲ್ಲಿ ಕಲೆಕ್ಷನ್ಸ್ ಇಲ್ಲ. ನಮ್ಮ ಕಲ್ಯಾಣ ನಗರ್ ವೆಸ್ಟ್ ಸೈಡಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ.
ಇಲ್ಲಿ ಶಾಪಿಂಗ್ ಆಯ್ತು.
ಇವಾಗ ಮನೆಗೆ ಹೊರಡ್ತೀವಿ ಹೊರಡ್ತೀವಿ
ಹೌದು, ಹೋಗ್ತಾ ಇದೀವಿ. ಆಯ್ತು, ಸಾಕಾಯ್ತು ಶಾಪಿಂಗ್.
ಸಾಕಾಯ್ತು. ಇವ್ರದ್ದೇ ಜಾಸ್ತಿ ಶಾಪಿಂಗ್. ಒಂದು ಮೂಟೆ ಬ್ಯಾಗಲ್ಲಿ ಚಪ್ಪಲಿ, ಒಂದು ಮೂಟೆ ಬ್ಯಾಗಲ್ಲಿ ಬಟ್ಟೆ,
ಬಟ್ಟೆ.
ಎರಡು ಮೂಟೆ ಬ್ಯಾಗಲ್ಲಿ ಒಂದು ಮೂಟೆ ಚಪ್ಪಲಿ, ಒಂದು ಮೂಟೆಯಲ್ಲಿ ಬಟ್ಟೆ.
ಅಲ್ಲ ಅಲ್ಲ ಅಲ್ಲ, ನಾನೇನು ಹೇಳ್ತೀನಿ ಅಂದರೆ, ಇವರು ಯಾವಾಗನ ಹೋಗ್ಬೋದು, ಬೆಂಗಳೂರಲ್ಲೇ ಇರೋದು. ನಾವು ಅಲ್ಲಿಂದ ಬರ್ಬೇಕಂದ್ರೆ ಅದಕ್ಕೋಸ್ಕರ ನಾವು ಬೇಗ ಶಾಪಿಂಗ್ ಮಾಡ್ಕೊ ಇರೋದೆಲ್ಲ ಶಾಪಿಂಗ್ ಮಾಡಿಬಿಟ್ಟಿದ್ವಿ ನೋಡಿ. ನಾವೆಲ್ಲ ಇದರಲ್ಲಿ zudio ಅಲ್ಲಿ ಶಾಪಿಂಗ್ ಮಾಡಿದ್ರೆ, ಸ್ವೀಟಿ ಬಂದು ವೆಸ್ಟ್ ಸೈಡಲ್ಲಿ ಶಾಪಿಂಗ್ ಮಾಡವ್ರೆ, ಬಿಲ್ಲಿಂಗ್ ಮಾಡಿಸ್ತಾವ್ರೆ ಅವರು.
ವೆಸ್ಟ್ ಸೈಡಲ್ಲಿ ಶಾಪಿಂಗ್ ಮಾಡ್ತಾ ಇದ್ದಾರೆ.
ಸಾಕಾಯ್ತು, ಐದು ಗಂಟೆ ಆಗ್ತೈತೆ, ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ಮನೆಗೆ ಹೋಗ್ತಾ ಇದೀವಿ.
ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ ನೋಡಿ.
ಇದೆರಡು ಬ್ಯಾಗ್
ಏ ಎಲ್ಲ ನಮ್ಮೇಲೆ ಹಾಕ್ತಾರಪ್ಪ ಇವ್ರು.
ಎರಡು ಬ್ಯಾಗ್
ನೋಡಿ ಅದು ಎಷ್ಟು ದೊಡ್ಡ ಬ್ಯಾಗು, ಚಿಕ್ಕದಲ್ಲ. ಒಂದೇ ಸಮ ಊಟ ಮಾಡ್ದಿರ ಶಾಪಿಂಗ್ ಮಾಡ್ತಾ ಇದೀವಿ ನೋಡಿ.
ಸುಸ್ತಾಗೋಯ್ತು, ಸುಸ್ತಾಗೋಯ್ತು. ಇವಾಗ ಮನೆಗೆ ಹೋಗಿ ಪಂಚ್ಕೊಂಡು.
ಇವ್ರದೊಂದ್ ಬ್ಯಾಗು, ಇವ್ರದೊಂದ್ ಬ್ಯಾಗು, ನಮ್ದೊಂದ್ ಬ್ಯಾಗು.
ಏ ಇಲ್ಲ ಇಲ್ಲ, ಇವ್ರದ್ದು ಎರಡ್ ಬ್ಯಾಗು, ನಂದು ಸ್ವೀಟಿದ್ದು ಸ್ವಾತಿದ್ದು ಒಂದ್ ಬ್ಯಾಗು.
ಏ ಇಲ್ಲಪ್ಪ, ನಮ್ದು ಏನಂದ್ರೆ
ಕರೆಕ್ಟ್. ಚಪ್ಲಿನೇ ಒಂದ್ ಬ್ಯಾಗ್ ಇವ್ರದ್ದು, ಬಟ್ ಬಟ್ಟೆನೂ ಒಂದ್ ಬ್ಯಾಗು.
ಹ್ಮ್ ಇವಾಗ ವಾಪಸ್ ಹೋಗ್ತಾ ಇದೀವಿ, ಮನೆಗೆ ಹೋಗ್ಬೇಕು.
ವಾಪಸ್ ಹೋಗೋಣ ಮನೆಗೆ ಹೋಗಿ.
ನೋಡಿ ಬಟ್ಟೆ ಚೇಂಜ್ ಮಾಡಿ ಮಾಡಿ ಹೆಂಗಾಗ್ಬಿಟ್ಟಿದೀವಿ, ಪರ್ಚೇಸಿಂಗ್ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ. ಫುಲ್ ಫುಲ್ ಟಯರ್ಡ್ ಆಗ್ಬಿಟ್ಟ.
ಸಾಕಾಗ್ಬಿಟ್ಟೈತೆ. ಹೋಗೋದು ಒಂದ್ ದಿವ್ಸ ಟ್ರಿಪ್ಗೆ ಇಷ್ಟು ಪರ್ಚೇಸಿಂಗ್ ಮಾಡ್ತಿದ್ದಾರೆ ಎಲ್ಲಾರು.
ಏ ಇಲ್ಲಪ್ಪ, ನಾನು ಟ್ರಿಪ್ ಪರ್ಚೇಸಿಂಗ್ ಮಾಡ್ತಾ ಇಲ್ಲ, ನಾರ್ಮಲ್ ಇದು ಚಪ್ ಸ್ಲಿಪ್ಪರ್ಸ್ ತಗೊಬೇಕಾಗಿತ್ತು, ಅದಕ್ಕೆ ನಾನು ತಗೊಂಡಿರೋದು. ಇವ್ರು ಇಲ್ಲ ಇನ್ನ ಟ್ರಿಪ್, ಇವರೆಲ್ಲ ಪರ್ಚೇಸಿಂಗ್ ಇವ್ರದ್ದು.
ಅಯ್ಯೋ ನಾನಲ್ಲಪ್ಪ, ನಾನಲ್ಲ.
ಇವ್ರದ್ದು ಪರ್ಚೇಸ್ ಮಾಡ್ತಾರೆ. ಯಾರು?
ಅವ್ರದ್ದು ಟ್ರಿಪ್ ಹೊಡೆದು ಹೊಡೆದು ಹೊಡೆದು.
ಏ ಬಾಯ್ ಹೇಳ್ರಮ್ಮ.
ಬಾಯ್ ಬಾಯ್ ಬಾಯ್, ಮನೆಗೆ ಹೋಗಿ ಮನೆಗೆ ಹೋಗಿ.
ಅಯ್ಯೋ ಇಲ್ಲಿ ಇಲ್ಲಿ ಬೀಳ್ಸ್ಬಿಡ್ತಾನೆ ಇಲ್ಲಿ ಬಾಲ. ಶೂಟ್
చెప్తాను, ಇಡೀ ನಾನು చెప్తాను.
ನಾನು ಇವಾಗ ಗೇಮ್ ಆಡ್ತಾ ಇದೀವಿ, ಸೀಕ್ರೆಟ್ಸ್ ಅಂತ ಗೇಮ್ ಆಡ್ತಾ ಇದೀವಿ. ಇವಾಗ ಚೀಟಿಗಳು ಹಾಕ್ತಾ ಇದೀವಿ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಸೀಕ್ರೆಟ್ ಅಂತ ಗೇಮ್ ಆಡೋಣ ಅನ್ಕೊಂಡಿದೀವಿ, ಆದ್ರೆ ಆಡಲ್ಲ, ಹೋಗಿ ಮಲ್ಕೊಂಬಿಡ್ತೀನಿ ಇವಾಗ.
ಇವಾಗೆಲ್ಲ ಚೀಟಿ ಹಾಕ್ತಾವ್ರೆ ಎಲ್ಲಾರು. ನೋಡಿ ನೋಡಿ ಇವ್ರು ಹೆಂಗ್ ಬಂದ್ ನಿಂತ್ಕೊಂಡವ್ರೆ. ತುಂಬಾ ಕತ್ಲೈತೆ, ಏನು ಕಾಣಿಸ್ತಾ ಇಲ್ಲ.
ಏ ನೋ ನೋ ನೋ,
ನೋಡಿ ಎಲ್ಲ ಚೀಟಿ ಹಾಕಿ ಅವ್ರವ್ರೆ ನೋಡ್ಕೊಂತಾವ್ರೆ.
ವೆಂಕಿದೆ.
ಏ ಸ್ಲಿಪ್.
ఫస్ట్ నేనే ఫోన్ చేస్తాను.
అయ్యో కథ వింది.
ಅತ್ತಾಯ್ ಸ್ವೀಟಿಗೆ పెట్టతారు ಒಂದು చెప్పు చెప్తుంది.
ಬನ್ನಿ ಫ್ರೆಂಡ್ಸ್, ನಾನು ಇವಾಗ ಜೀವನ ಚರಿತ್ರೆ ಬರಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಜೀವನ ಚರಿತ್ರೆ ಇವಾಗೆ ಸ್ಟಾರ್ಟ್ ಮಾಡಿರೋದು, ಇವತ್ತು ಎಂಡ್ ಮಾಡ್ಬಿಡ್ತೀನಿ.
చెప్పు. ಇನ್ನೊಂದು ಚೂರು ಪಾರಿಶ್ నేను ఆగి
ఏం చెప్తారు, ఏం మాట్లాడతారో.
చెప్పు స్వీటీ.
ಮಾತಾಡ್ರಮ್ಮ ನೀವೇ.
ಸಿ ಕೆ ಶಾಂಟ್ರಾಸ್ ಆಡ್ತಾ ಇದ್ದಾರೆ.
ಈಗ ನಾವು ಚಿಟ್ಸ್ ಹಾಕ್ತಾ ಇದ್ವಿ.
ಜಿಂಗಲ ಗಂಟಿ ಜಿಂಗಲ ಗಂಟಿ ಜಿಂಗಲು ಅಂತಾವ, ಎಂತ ಮಜಾ ನೋಡ್ರಿ,
ಈ ಚಿಟ್ಸ್ ಏನಕ್ಕಂದ್ರೆ ಸೀಕ್ರೆಟ್ ಸ್ಯಾಂಟಾ ಕ್ಲಾಸ್ ಅದ್ ಆಡಕ್ಕೆ ಇವಾಗ ನಾವು ಚಿಟ್ಸ್ ಹಾಕ್ತಾ ಇದ್ವಿ.
ಕುದುರೆ ಬಂಡಿ ಓಡ್ತಾವ.
ಓಕೆ ಹಾಕಿ.
ಓಕೆನಾ? ಹಾಕನ್ವಾ?
ఏ అన్న ఏ ఎత్తుకో అంకే నా పేరు ఎత్తుకో.
Least interested.
ಏಯ್ ಇಲ್ಲ, ಅಂದ್ರೆ ಹೋಗ್ತಿತ್ತು.
ಅಂದ್ರೆ ಎತ್ಕೊಂಡು ಹೋಗ್ತಿ
రెండు రెండు తెచ్చుకుంటావా?
ಇಲ್ಲ
ಹಾ ಹಾಕಮ್ಮ
ఎత్తుకుంటాను ఆయనండి.
ಸೀಕ್ರೆಟ್ ಶಾಂತ
ಮುಂದೆ రెండు
నువ్వు
ಆಡ್ತಾ ಇದಾರೆ.
ಚೀಟಿ. ಹಾ ಸ್ವಾತಿ ಲಾಸ್ಟ್ ಲೇಡ್ಸಿಸ್ತಮ್ಮ.
అయ్యో ఒక్కొక్క ఎత్తుకోండి, ఒక్కొక్క ఎత్తుకోండి. అమ్మ అమ్మ అమ్మ.
ನಾವು ಮೂರ್ ತ್ರೀ ಎತ್ಕೊಂಡಿದ್ದೀವಿ. ಇದು ನಂದು, ನನ್ ಮಗಂದು, ನನ್ ಮಗಳದು, ಇಬ್ ಮೂರ್ ಜನದ್ದು.
ಇದು ಇದು
అది ఇడియండ
ಇದು మోసప్ప, ఇది మోಸ. ఏ నెక్స్ట్ టైం చేస్తాం.
ಏ ಇದು ಯಾವ್ದಿದು?
ఏ ఉండి కరెక్ట్గా ఉంది.
ಏ ಕರೆಕ್ಟ್ ಬಂದಿಡಿ ಅಂತ.
ఏ లేదు, ఇంకొకసారి ఆడతాం, ఇంకొకసారి ఆడతాం. నేను ఓపెన్ చేయలేదు.
నేను ఓపెన్ చేయకుండా చూస్తా.
నేనేస్తాను ఇడియండ, నేనే వేసి అందరికి
వద్దు వద్దు, ఇట్లా ఇయత
ಓ ಅಯ್ಯೋ,
నాకు నాకు వచ్చిందా? నువ్వు వెళ్ళొచ్చు. రెండు రెండు ఎత్తుకుంటావు, రెండు రెండు వేయాల్సి ఉంటుంది.
నా కాదు, నాది లక్షకి నాది లేదు.
ನಾನ್ ನಾದೇ ರವಚನ.
ಹಾ రావచ్చు.
ನಮ್ದು
రాకూడదు
ಇಲ್ಲ ಇಲ್ಲ, రాకూడదు
ನಮ್ದೇ ಬಂದೈತೆ, ಅದಕ್ಕೆ ಇನ್ನೊಂದು ಹಾಕ್ತಾ ಇದೀವಿ.
రాకూడదు రాకూడదు అప్పుడు
రాకూడదు రాకూడదు.
ಇದು ನಮ್ದು ನಮ್ದೇ ಬಂದೈತೆ.
వాపస్ వాపస్
ಎಲ್ಲಿ ಇದ್ಯಾಕೆ ಹಿಂಗ್ ಹಾಕ್ತಾ ಇದೀರ?
ఆక్రప్ప
ಫಸ್ಟ್ ಇಂದ ಹಾಕೋದು ಇವಾಗ.
ಫಸ್ಟ್ನಿಂದ
ಫಸ್ಟ್ ಇಂದ ಎಲ್ಲ ಫಸ್ಟ್ ಇಂದ.
ನೋಡಿ ಇವಾಗ
ఫస్ట్ ఇంకా నేను ఎత్తిస్తాను అందరికి ಹೋಗ್ತಿ అందరూ ఇటు బాచుకున్నదండ.
ಇವಾಗ ಇವಾಗ ಕ್ಲಾಸ್ ಇವಾಗ ನೋಡಿ, ಇವಾಗ ಚೀಟಿಗಳು ಹಾಕ್ತಾವ್ರೆ.
ಬಾಚಿ
ಯಾರ್ಯಾರಿಗೆ ಯಾವ ಯಾವ ಹೆಸರು ಬಂದೈತೆ ಅವ್ರ ಒಂದೊಂದು ಗಿಫ್ಟ್ ತಗೊಂಡು ನಾವು ಕ್ರಿಸ್ಮಸ್ ಹಬ್ಬದ ದಿವಸ ಅವ್ರಿಗೆ ಗಿಫ್ಟ್ ಮಾಡ್ಬೇಕು.
ಗಿಫ್ಟ್ ಮಾಡ್ಬೇಕು. ಸೀಕ್ರೆಟ್ಸ್ ಅಂತ
ಆ
ಬಾಚ್ಕೊಂಬಿಡ್ರಿ ಪ್ಲೀಸ್.
ಏ ನಿಧಾನಕ್ಕೆ ಎತ್ಕೊಂಡ.
ಈ
యా పేరు కావాలి ఆ పేరు ఎత్తుకొని గన్ను పెట్టేసుకోవచ్చు.
ಏ ಪ್ಲೀಸ್ ಅದು నేను ఎత్తుకునేలే.
నేనే
ಏನು ಮೋಸ ಆಡ್ತಾವ್ರೆ ಇವ್ರಿಬ್ರು, ಅಣ್ಣ ತಮ್ಮದಿರ್ ಮೋಸ ಆಡ್ತಾವ್ರೆ.
ತುಂಬಾ ಮೋಸ ಇವರು.
అయ్యో ఫస్ట్ వద్దు, ఇది తగ్గిడే అది పెట్టు.
ನೋಡಿ ಎಷ್ಟು ಚೀಪ್ ಆಗಿ ಮಾತಾಡ್ತಾವ್ರೆ ನನ್ ಮಗಳ ಬಗ್ಗೆ.
ಇಲ್ಲ ಹೇಳಮ್ಮಮ್ಮ, ನೀನು ಇಷ್ಟೇ ಕೊಡ್ಸಿದ್ದೆ ನಂಗೆ, ನಂಗೆ ಗೊತ್ತಿಲ್ಲ, ದೊಡ್ಡದು ಕೊಡ್ಸು
ಮೊದ್ಲೇ ತಿನ್ಬಿಟ್ಟವ್ರ ಅದ್
ಅಂದ ಅಂದ್ರೆ ಹೋಗೋಗ್ತಾ ಇದ್ನು.
ನಾది ಪ್ಲೀಸ್ ಎತ್ಕೊಳ್ಳೋದು ಹೋಗ್ತೆ.
ಏ ಒಂದೊಂದ್ ಎತ್ಕೊಳ್ಳಿ. ಲಾಸ್ಟ್ ಅಲ್ಲಿ ರಮ್ಯಾ ಚಂದಂದೇ ಎರಡು ಇರತ್ತೆ ಅಲ್ಲೇ.
ಏ ನಿಧಾనంగా ఎత్తుಕೊಂಡ ಮೂರ್ ಇರತ್ತೆ నన్ను ಸೇರ್ಸಿ.
ನಾನು ಒಂದೇ ಎತ್ಕೊಂತೀನಿ ಇವಾಗ. ನಾನು ಒಂದೇ ಎತ್ಕೊಳೋದು.
అందరూ ఎత్తుకుంటే అందరికి ఇప్పియాల్సి ఉంటుంది.
ಹ ಒಂದ್ ಎತ್ಕೊಳ್ಳಿ. ಹಾ ಸ್ವಾತಿ ನೀನೊಂದ್ ಎತ್ಕೊಬಾ.
వీళ్ళిద్దరికి నా పేరు ఎక్స్ట్రా రాయందంటే నా పేరే రాయలేదు. నా బర్త్డే గిఫ్ట్ అని వచ్చింది అసలు.
ಹ್ಮ್ ಏ
ఎత్తుకోండి ఇవన్నీ ఎవరైనా వద్దు.
నేను చూడలే, నేను చూడలే.
ಎಷ್ಟು ಮೋಸ ಆಡ್ತಾವ್ರೆ ನೋಡಿ.
ಏ ತುಂಬಾ ಮೋಸಪ್ಪ, ನನ್ಗೆ ಇದೇ ಹೆಸರು ಇರ್ಲಿ.
ఏమైంది?
ಏ ಸಾರ್ ಮೋಸ ಮಾಡಕ್
ఏ సరే సారీ,
మోసం
ಹೆಂಗೆ?
లాస్ట్
ಪರವಾಗಿಲ್ಲ, ಗಿಫ್ಟಿಗೂ ಪರವಾಗಿಲ್ಲ.
మోసం మోసం.
ಏ ಪಾಪ ನೋಡಿ ಸ್ವಾತಿ ಏನು ಮಾತಾಡ್ತೀರಾ ನಿಂತ್ಕೊಂಡವ್ರ ದೇವತೆ ತರ.
నాకు ఈ ఈ టైం వెంకీ పేరు వచ్చింది,
మీకు ఎవరి పేరు కావాలా చెప్పండి, వాళ్ళ పేరే ఇచ్చేస్తాం మీకు.
నా పేరు
గిఫ్ట్ ఇస్తాను.
నా పేరు ఉండదు, ఎత్తేస్తుంది.
ఇది పెట్టుకో, దీన్ని అట్లే ఉంది.
ಆ
నాకు ఫస్ట్ వచ్చింది లావణ్య పేరు వచ్చే.
అవునా?
నా గిఫ్ట్ ఇవ్వాలి, నాకు గిఫ్ట్ కూడా అవుతుంది కదా నువ్వు.
కాదు, నేను ఫస్ట్ చూసింది లావణ్య.
ಆಗೋ ಕೆಲ್ಸನೇ ಇಲ್ಲ.
ఏ ఆగಲ್ಲಪ್ಪ, ಇದು ಆಗಲ್ಲ.
వచ్చి నేను నేను షఫర్ చేస్తాను.
ఏం ಮತ್ತೆ ఫస్ట్ ఇంద
ఏ ఏ నువ్వు చేస్తాను ఇదంతా.
ನನ್ಗೆ ಚಂದನ್ ಹೆಸರು ಬಂದೈತೆ. ನೋಡಿ, ನಾನು ಗಿಫ್ಟ್ ಕೊಡ್ಸಕ್ಕೆ
ಹ್ಮ್
అది షఫల్ చేయండి మరి.
ಚಂದನ್ ಹೆಸರು ಬಂದೈತೆ.
చేతిలో ఉంది, చేతిలో ఉండేది.
ಇಂದ ಈ ಕಡೆ ಒಂದ್ಸುಡು ಈ ಕಡೆ.
ఎంత ఏజ్
మీరు
ಒಂದೇ మీరే తీయండి ఎత్తుకుంటాను.
ಶೋ దేవుడా,
ఎయిట్ ఉందా?
ఊరికే నిదానంగా ఎత్తండి అప్ప, యాలు ఇట్లా తీసేస్తారు.
ఎయిట్ ఉందా?
ಇಲ್ಲಿ ಹಾಕಿ, ಇಲ್ಲಿ ಮಧ್ಯದಲ್ಲಿ ಹಾಕಿ.
ಹ್ಮ್
ಹ್ಮ್, ನಾನು ಒಂದು ತಗೊಂಡಿದ್ದೀನಿ.
అంతే.
ಅಯ್ಯೋ,
ఎత్తుకనిది అంట.
ಹಾ ಎತ್ಕೊಳ್ಳಿ ನೀವೊಂದು.
యాదన ఒకటి
ಎತ್ಕೋ ಎತ್ಕೋರ ರಾ ಉಣ್ಣೆ ರೈಡ.
చెప్పకూడదు సీక్రెట్ అది.
ఉన్ని
ఏ చెప్పుకోదు,
చెప్పకూడదు బుద్ధి, సీక్రెట్.
ಹಾ, ಇದು ನನ್ನ ಮಕ್ಕಳದ್ದು ಇಬ್ಬರದು
చెప్పు చెప్పు అని చూసిరి.
ఏ ప్రామిస్.
షఫల్ చేస్తామా?
ఏ వద్దు పర్వాలేదు, గిఫ్ట్ కూడా పర్వాలేదు.
ನೋಡಿ. ಇವ್ರು
ఇది అన్న మక్కకు చూపిండి చాలు, ఎవరెవరు ఎవరెవరు పేరు వచ్చింది చాలు.
అందరూ ట్రిప్లో ఇచ్చిస్తాము.
అభినయ వచ్చింది బాబు.
అట్లయితే నీది వచ్చింది. ఇప్పుడు మీరు ఇచ్చే గిఫ్ట్ తెలుస్తుంది ఎవరికి అనేసి. పేరు చెప్పుకోదు.
చెప్పిడండి పర్వాలేదు.
ఏ పేరు చెప్తే ఏం మజా ఉంటుంది ఊరికే అమ్ముడు.
ఏ ఏ మజా ఉండదు. ఆ
గిఫ్ట్ ఎవరు ఎవరికి ఏమి ఇస్తారు ఎక్సైట్మెంట్ ఉంటుంది కదా.
నాకు యాదన వచ్చింది,
ఖుషి పడాల.
మీరు ఇస్తానట్లే దిగ్గులు వచ్చేస్తుంది ఆల్రెడీ.
నాకు హండ్రెడ్ పర్సెంట్ పక్క గొద్దు. నాకు ఏమి ఇచ్చలేదు, నేను ఏమి తేలేదు.
అదే అంగిట్లో నుంచి ఒక ఐటమ్ కాదు, ఒక ఐటమ్ తెచ్చేస్తా. ఇది ఎంత కాస్ట్లీ అంటే ఇది ఎక్కడ సిక్కెళ్ది ఐటమ్ కాదు నచ్చి, ఈ ఐటమ్ అక్కడి నుంచి తెప్పిస్తుంది నచ్చి.
సీక్రెట్ అట్లా గిఫ్ట్ కావాలా అంతే నా చేతి.
కానీ white metal no, German silver no,
chocolate అయితే పర్వాలే.
ఆడుండే గిఫ్ట్ ఎత్తుకొని వచ్చేస్తా.
మనకి వద్దునే వద్దు.
ఎనీ
వచ్చి వీడియో ఏం
ಇವಾಗ ಕಳ್ಳ ಪೊಲೀಸ್ ಆಡ್ತಾ ಇದ್ದೀವಿ.
ಇವಾಗ ಇದು ಕಳ್ಳ ಪೊಲೀಸ್ ಆಡ್ತಾ ಇದೀವಿ ಎಲ್ಲ ಕುತ್ಕೊಂಡು. ಇವಾಗ ಟೈಮ್ ಬಂದು
ಒಂದ್ ಗಂಟೆ, ಒನ್ ಓ ಕ್ಲಾಕ್,
ಒಂದು ಹತ್ತು ಆಗೈತೆ ಟೈಮ್ ಬಂದು. ಇವಾಗ ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಆಡೋಣ ಅಂದ್ಬಿಟ್ಟು ಎಲ್ಲ ಆಡ್ತಾ ಇದೀವಿ ಎಲ್ಲ ಕುತ್ಕೊಂಡು.
ಏನ್ ಕೆಲ್ಸ ಇಲ್ಲ ನಮ್ಗೆ.
ಹೌದು, ನಿನ್ನೆ ಬಂದು ಮೂರ್ ಗಂಟೆಗೆ ಮಲಗಿದ್ದೀವಿ.
ಬೆಳಗ್ಗೆ ಎದ್ದು ಸ್ಟಾರ್ಟ್ ಆಗಿದ್ ಕೆಲ್ಸ. ಹ್ಮ್, ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ.
ಇವತ್ತು ಬಂದು ಇನ್ನ ಎಷ್ಟೊತ್ತಾಗತ್ತೋ ಇವತ್ತು ಮಲ್ಗೋದು. ಹಾಕ್ರಪ್ಪ.
ಕುಲ್ಕಿತ್ ಸಾಕು ಹಾಕಿ ಎತ್ಕೋ.
ಕೊಳ್ಳಕ ಬೇಡ, ಕೊಳ್ಳಕ ಬೇಡ.
ಪೊಲೀಸರು
నేను కాదప్ప.
ನೋಡಿ, ನಾನೇ ಪೊಲೀಸು. ಇವಾಗ ಕಳ್ಳರನ್ನ ಹುಡುಕ್ಬೇಕು ಇವ್ರನ್ನ. ಯಾರ್ ಕಳ್ಳ, ಯಾರ್ ಕಳ್ಳ, ಕಳ್ಳ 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 ಕಳ್ಳ. ನೋಡಿರಿ, ಇವ್ನ ರಿಯಾಕ್ಷನ್ ಕಳ್ಳ ತರ.
ಅದೇ
ಅಲ್ಲಿ ಈ ವೆಂಕಿ ಇರ್ಬೋದು ಕಳ್ಳ. ನೋಡಿ, ರಿಯಾಕ್ಷನ್ ಇಲ್ಲ.
ಬುಜ್ಜಿ ಕಳ್ಳ.
ಕಳ್ಳ ಬಂದು ಯಾರ?
ಕಳ್ಳ ಅಂತನೂ ಪೊಲೀಸ್ ಅಂತ ನಾನಲ್ಲಪ್ಪ.
ಕಳ್ಳ ಸ್ವಾತಿ. ಏ, ಇವ್ನೇ ಹೇಳ್ಕೊಟ್ಟಿರೋದು.
I am always king.
non Queen.
ಮಂತ್ರಿ. ಕಿಂಗ ಕಳ್ಳನ ಕಳ್ಳಿನ?
King king king.
ಏ ನಾದಳ
ಕಿಂಗ ನೀವು? ಮಂತ್ರಿ.
ನಾನು ಕ್ವೀನು.
ಮಂತ್ರಿ ಎಲ್ಲಿ ಮಂತ್ರಿ?
ನಾನು ಕಿಂಗ್.
ನಾನು ಕಿಂಗು.
ನೀವೇ ನೀನೇನಾ? ಹಾಕಿ ಬೇಗ.
ಇಮ್ಮ ಗ್ಯಾಪ್ ಮುಂದೆ ವೆಂಕಿ ಆಡಿಂದೆ ನಮ್ಮನಿ.
ಅಯ್ಯೋ, ನಾನೇ ಪೊಲೀಸ್.
ಸೂರ್ಯನೊಬ್ಬ ಚಂದ್ರನೊಬ್ಬ ಕಳ್ಳನೂ ಒಬ್ಬ.
ಪೊಲೀಸ್ ನೀವಾ? ನಾನೇ ಪೊಲೀಸ್. ಬೇಗ ಕಳ್ಳರನ್ನ ಹುಡುಕ್ರಿ. ಏನ್ ಕಳ್ತನ ಮಾಡಿದ್ದೀರಾ ಅಂತ ಹುಡುಕ್ತಾ ಇದ್ದೀರಾ?
ಸೂರ್ಯನೊಬ್ಬ ಚಂದ್ರನೊಬ್ಬ ಒಬ್ಬ ಕಳ್ಳನೂ ಒಬ್ಬ.
ಬೇಗ ಹೇಳಿ.
ಏ ಬೇಗ ಹುಡುಕ್ರಿ ಹುಡುಕ್ರಿ.
ಅದೇ ಕಲರ್.
ಲಾವಣ್ಯ ಕಳ್ಳಿ.
ನಾನೇ ಕಳ್ಳ.
ನಾನು ಕ್ವೀನ್.
ನನ್ ಕಿಂಗ.
ಶೋ.
ನಾನಲ್ಲ.
ಬೇಗ ಕಳ್ಳರನ್ನ ಹುಡುಕ್ರಿ.
ಕಳ್ ಕಳ್ಳಿವಳು, ಅಯ್ಯೋ ಕಳ್ಳಿವಳು, ನನ್ನ ಕೊಂದೇ ಬಿಟ್ಟಳು.
ಕಣ್ಣಲ್ಲೇ ಯಾಮಾರಿಸಿ.
ಬೇಗ ಹೇಳ್ರಮ್ಮ, ಕಳ್ಳರನ್ನ ಹುಡುಕ್ರಿ ಬೇಗ.
ಅದೇ ಸ್ವಾತಿ.
ಕಿಂಗ್.
ಅದೇ
ನನ್ನ ಕಳ್ಳ.
ಕಳ್ಳ ಪೊಲೀಸ್, ಕಳ್ಳ ಪೊಲೀಸ್.
ಏ ನೋಡಿ, ಹೆಂಡತಿ ಪೊಲೀಸು, ಗಂಡ ಕಳ್ಳ.
ಹಿಡಿಯಕ್ಕಾಗಿಲ್ಲ.
ಹಿಡಿಯಕ್ಕಾಗಿಲ್ಲ, ಅವ್ರವ್ರೇ ಹಿಡಿಯಕ್ಕಾಗಿಲ್ಲ.
ನಾನು seven hundred.
I P S police.
Police ಕಳ್ಳರನ್ನ ಹುಡುಕ್ರಮ್ಮ ನೀವು.
ಕಳ್ಳ ಕಳ್ಳ ಡೂಪ್ಲಿಕೇಟ್ ಲಕ್ಷ ಅರವತ್ತು ಫೋನು.
ಸೂರ್ಯನೊಬ್ಬ ಚಂದ್ರನೊಬ್ಬ.
ಕಳ್ಳ ಯಾರು?
ಯಾರು ಕಳ್ಳ?
ನಾನು ಸೋಲ್ಜರ್.
ಕಳ್ಳ. ನಾನು ಕ್ಯೂ ರಾಣಿ.
ನಾನು ಸೋಲ್ಜರ್ ನಡೀಲಿ.
ಏನ್
ನಾನು ಕಳ್ಳ.
ಏಳುವರೆಯಿಂದ.
ಕಳ್ಳ?
ಇವರು
ಬೆಂಕಿ.
ನಾನು ರಾಣಿ.
నాకు ఎయిట్ హండ్రెడ్.
ಒಂದೂವರೆ ಸಾವಿರ.
వదిన మీరు
ರಾಣಿ.
పక్కనే కళ్ళ పెట్టుకొని మిస్ చేసుకుంటాను కదా.
ఓ ದೇವ್ರೇ. పోలీసా?
ಯಾರಮ್ಮ ಪೊಲೀಸು?
నేనైనా మీకు వచ్చింది అంటే ఎవరికి వచ్చింది పోలీసు? మాకిద్దరికేనే. మీకు
మా ఇద్దరికి వస్తా అబ్బనిగా పోలీసు.
మీరు అంత బాగా
ಇವಾಗ ಪೊಲೀಸ್ ಬಂದು ಲಾವಣ್ಯ ಅವರು.
ಇವನು.
ಇವಾಗ ಕಳ್ಳನ್ ಹುಡುಕ್ಬೇಕು.
ಹ್ಮ್.
ಕಳ್ಳ.
చెప్పేస్తారు మరి.
ಏ ಕಳ್ಳನ್ ಹುಡುಕ್ಬೇಕು.
కన్ఫ్యూజ్ అయ్యాయి.
ಕಳ್ಳನ್ ಕಳ್ಳನ್ ಹುಡುಕ್ಬೇಕು.
ನಾನು ಕ್ವೀನು.
ನಾನೇ ಕಳ್ಳ.
అది వయ్యే వయ్యే వయ్యే.
ನಾನು ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲ.
నేను షఫల్ చేస్తాను క్లీన్.
మీ థౌజండ్ ఫైవ్ హండ్రెడా?
ಹ್ಮ್.
మీది మరిది?
ಇವಾಗ ಬಂದು ಸ್ವೀಟಿ ಅವರು ಪೊಲೀಸ್. ಇವಾಗ ಕಳ್ಳರನ್ನ ಹುಡುಕ್ಬೇಕು. ಯಾರ್ ಕಳ್ಳರು ಇದ್ರಲ್ಲಿ?
ఆ పోలీస్ కి లైఫ్ లో జీరో వచ్చి వస్తుంది.
మరి ప్రమోషన్ సిక్కేదేలే పోలీసు వాళ్ళకి మాత్రం ప్రమోషన్ సిక్కేలే.
పైసలు వచ్చేదే లేదు. ఇంకా పోలీసే కళ ఎక్కువ చేస్తారు.
మరి ఇదైపోతాడు, పేద అయిపోతాడు ఆమెకి.
ಇವರು
అదినా
పోలీసు
ಬಿಚ್ಚಗಾರಲ್ಲನ
అంతే.
ನಾನು ಅಲ್ಲ,
నేనే కళ్ళ కళ్ళ.
ನಾನು ಕಿಂಗ್,
నేను అదే అనుకోని నాకే కళ్ళ అనేసి
సోల్జర్.
ನಾನು ಕಿಂಗ್.
నాకు ఇప్పుడు నాలుగో సతి వచ్చింది కళ్ళ.
స్వాతి సోల్జర్.
ಪೊಲೀಸ್ ಬಂದು ಇವಾಗ ಸ್ವೀಟಿ. ಒಂದು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರ್ ಸಲ ಅಲ್ಲ, ಲೆಕ್ಕ ಇಲ್ದಿರೋ ಸಲ ಸ್ವೀಟಿ ಬಂದಿರೋದು.
ಬಂದಿರೋದು ಬಂದೈತೆ, ಒಂದು ಒಳ್ಳೆ ಚೀಟಿ, ಅದ್ರಲ್ಲಿ ಎಕ್ಸ್ಚೇಂಜ್ ಅಂತೆ. ಅಯ್ಯೋ, నేను ఎవరికి మొత్తం చూడలే రియాక్షన్.
ಇವಾಗ ಕಣ್ಣಿಡಿಬೇಕು.
ಹ್ಮ್.
ಹೇಳಮ್ಮ.
ಯಾರು ಪೊಲೀಸ್ ಇವಾಗ?
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಫ್ಯಾಮಿಲಿ ಜೊತೆ.
Please subscribe.
బాగలేదు.